ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲದ ಸೋಲೂರು ಸಮೀಪದ ರಾಜಶೇಖರಯ್ಯ ಸಮೂಹ ಶಿಕ್ಷಣ ಸಂಸ್ಥೆ ಇಂದು ಸಂಕ್ರಾಂತಿ ಸುಗ್ಗಿ ಅರ್ಥಪೂರ್ಣವಾಗಿ ಆಚರಿಸಿತು. ದವಸ ಧಾನ್ಯಗಳ ರಾಶಿ ಪೂಜೆ, ಕೃಷಿ ಪರಿಕರಗಳ ಪೂಜೆ ನಡೆಸಲಾಯಿತು. ಎತ್ತಿನ ಗಾಡಿ, ಬೀಸುವ ಕಲ್ಲು, ಮಣ್ಣಿನ ಮಡಿಕೆ ಪ್ರಾತ್ಯಕ್ಷಿಕೆಯನ್ನು ಕಂಡ ಚಿಣ್ಣರು ಸಂಭ್ರಮಪಟ್ಟರು.
ನಾವೆಲ್ಲ ರೈತರಾಗಿ ಹೊಲ
ದೂರದರ್ಶನದೊಂದಿಗೆ ಸಂಸ್ಥೆಯ ಅಧ್ಯಕ್ಷ ರಾಜಶೇಖರಯ್ಯ, ಶಾಲಾ ಮಕ್ಕಳಿಗೆ ಸಂಕ್ರಾಂತಿ ಸುಗ್ಗಿ ಕುರಿತು ಮಾಹಿತಿ ನೀಡುವ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು ಎಂದರು.
ಒಳ್ಳೊಳ್ಳೆ ಕೆಲಸ ಕಾರ್ಯ ನಮ್ಮ ಪ್ರಿನ್ಸಿಪಲ್ಗಳೆಲ್ಲ ಸೇರಿ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಸಂತೋಷವಾಯಿತು. ಇನ್ನು ಮುಂದೆ ಇನ್ನೂ ಸ್ವಲ್ಪ ಚೆನ್ನಾಗಿ ನೆಕ್ಸ್ಟ್ ಇಯರಿಂದ ಇನ್ನೂ ಚೆನ್ನಾಗಿ ಮಾಡ್ತೀವಿ.
It's a fantastic function,
professor Krishnan ದೇಶೀಯ ಸೊಗಡನ್ನು ಪರಿಚಯಿಸುವ ಮೂಲಕ ನೈತಿಕ ಶಿಕ್ಷಣ ನೀಡಬೇಕು ಎಂದು ತಿಳಿಸಿದರು.
simply because this function gives a value to citizens. For example, now just now we saw how a pot is made. A pot is made from earth.
ಸಂಸ್ಥೆಯ ಸದಸ್ಯೆ ಐಶ್ವರ್ಯ ಚೇತನ್ ಕುಮಾರ್, ನಮ್ಮ ನೆಲದ ಸಂಸ್ಕೃತಿ ಬಗ್ಗೆ ಮಕ್ಕಳಿಗೆ ಪರಿಚಯಿಸುವ ನಿಟ್ಟಿನಲ್ಲಿ ವಿನೂತನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು ಎಂದರು.
ಮಾಹಿತಿಯನ್ನು ಕೊಡಬೇಕು ಅಂತೇಳಿ ಮನವಿ ಮಾಡ್ತೇನೆ.
ತುಂಬಾ ಚೆನ್ನಾಗಿ ಬರೋದಕ್ಕೆ ಅವರು ಕೂಡ ಕಾರಣೀಭೂತರಾಗಿದ್ದಾರೆ. ಪ್ರದೇಶಗಳಲ್ಲಿ ಕೂಡ ಕಡಿಮೆ ಆಗ್ತಾ ಇದೆ.
Traditional Indian culture.
ಈ ಮಕ್ಕಳಿಗೂ ಕೂಡ ಸ್ವಲ್ಪ ಸೊಗಡನ್ನ ಹೇಳ್ಕೊಡ್ಬೇಕಾದ ಪರಿಸ್ಥಿತಿ ಬಂದಿದೆ.
So tradition may different from state to state, but the celebration and the thanking of goddesses earth, sun, and the different animals are same in every.
ಸೊ ಹಾಗಾಗಿ ನಮ್ಮ ಮಕ್ಕಳು ಎಲ್ಲಾ ಸೊಗಡನ್ನ ತಿಳ್ಕೊಂಡಿರ್ಲಿ, urbanisation ಆಗಿರ್ಬೋದು, ಗ್ರಾಮೀಣ ಸೊಗಡಾಗಿರ್ಬೋದು, ಎಲ್ಲದರ ಅರಿವಿರ್ಲಿ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ.